ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಮಗಳು ಕರಿಮಣಿ ಕೊಣಿಸೋವಂಥ ವಿಡಿಯೋ. ಮಗಳನ್ನ ಗಂಡನ ಮನೆಯಿಂದ ಮನೆಗೆ ತವ್ರ ಮನೆಗೆ ಕರ್ಕೊಂಬರ್ತಾಯಿದ್ದೀವಿ ಕರಿಮಣಿ ಪೊಣ್ಸೋದಕ್ಕೆ. ನೋಡ್ರಿ, ಎಲ್ಲ ರೆಡಿಯಾಗಿದ್ದೀವಿ, ಹೋಗ್ತಾಯಿದ್ದೀವಿ ಕಾರಲ್ಲಿ. ನೋಡ್ಬೋದು, ನಮ್ಮ ಕಡೆ ದಿನ ಕಮ್ಮಿ ತಿಂಗ್ಳಕ್ಕೆ ಹೋಗಿ ಮಕ್ಕಳನ್ನ ಹೆಣ್ಮಕ್ಳನ್ನ ಕರ್ಕೊಂಬಂದು ಕರಿಮಣಿ ಪೊಣಿಸ್ತಾರೆ. ಮೊದಲು ಮೊದಲು ನಮ್ಮ ಮದುವೆ ವಿಡಿಯೋಗಳೆಲ್ಲ ಹಾಕಿಲ್ಲ, ಇದ್ರಾಗ ಹಾಕ್ತೀನಿ, ಟೈಮೇ ಸಿಕ್ಕಿಲ್ಲ ವಿಡಿಯೋ ಹಾಕೋಕೆ. ನೋಡ್ರಿ, ಎಲ್ಲರೂ ಹೋಗ್ತಾಯಿದ್ದೀರಿ. ನೋಡ್ರಿ, ಎಲ್ಲರೂ ಹೋಗ್ತಾಯಿದ್ದೀರಿ. ಡೋರನ್ನು ಕರ್ಕೊಂಡಿದ್ದೀವಿ. ನೋಡ್ರಿ, ಡೋರ ಬಂದು ಗ್ಲಾಸ್ ಕಡೆ ಕುತ್ಕೊಂಡು ರೋಡ್ ಸೈಡೇ ನೋಡ್ತಾ ಇದ್ದಾಳೆ. ಅವಳಿಗೆಲ್ಲನ ಕರ್ಕೊಂಡು ಹೋಗ್ಬೇಕಂದ್ರೆ ನೋಡಿ ಹಿಂಗೆ ರೆಡಿ ಮಾಡಿ ಹೂವೆಲ್ಲ ಮುಡಿಸಿ ಹಿಂಗೆ ರೆಡಿ ಮಾಡಬೇಕು. ಅವಳನ್ನ ರೋಡ್ ಸೈಡೇ ಬಿಟ್ಟು, ರೋಡ್ ಸೈಡೇ ಗ್ಲಾಸ್ ಕಡೆ ಬಿಟ್ಟು ರೋಡನ್ನ ನೋಡ್ಕೊಂಬರೋ ಥರ ಇಡಬೇಕು ಅವಳನ್ನ. ಅವಳ್ಗೆ ಹಂಗೆ ಇಕ್ಕಿದ್ರೆ ಬಲೆ ಇಷ್ಟ. ಇದು ತಳಿ ರೋಡು, ಶಾನೆ ದೂರ ಹೋಗ್ಬೇಕು ಫ್ರೆಂಡ್ಸ್. ತಳಿ ಹತ್ರ ಬರ್ತಾ ಇದ್ದೀವಿ, ಇನ್ನೇನು ಹತ್ತತ್ರ ಬಂದುಬಿಟ್ವಿ ತಳಿನಾಗ. ತಳಿ ಕೆರೆ ಇದು, ತಳಿ ಕೆರೆ ಹತ್ರ ಬಂದ್ಬಿಟ್ವಿ. ಇಲ್ಲಿ ಬಂದ್ಬಿಟ್ಟು ಹಣ್ಣುಗಳು, ಫ್ರೂಟ್ಸ್ಗಳು, ಆಮೇಕ ಬೇಕ್ರಿನಾಗ ತಿಂಡಿಗಳು ಅವೆಲ್ಲ ತಗೊಳೋಣ ಅಂತ ಹೇಳಿದ್ರೆ ಹೂವು ಅದೆಲ್ಲ ನನ್ನ ಮಗುಕ ತಗೊತಾ ಇದ್ದೀರಿ. ನೋಡ್ರಿ, ಬೇಕ್ರಿ ಫ್ರೂಟ್ಸು ಎಲ್ಲ ತಗೊಂಡ್ರಿ. ಇನ್ನು ನೋಡ್ರಿ, ಇದೇನೆ ಮಗಳ ಮಗಳ ಮನೆ ಇದೇನೇನೆ. ಬಂದ್ವಿ ನೋಡ್ರಿ, ಎಲ್ಲ ಅಡುಗೆ ಗಿಡ್ಗೆಗಳು ಎಲ್ಲ ರೆಡಿ ಆಗವೆ. ಊಟ ಮಾಡಿಕೊಂಡು ಒಂದು ಗರಿ ಎತ್ಬಿಟ್ಟು ಕರ್ಕೊಂಡು ಹೋಗೋದೇನೆ. ನೋಡ್ಬೋದು, ಇದು ಅವ್ರ ಮನೆ, ಮಗಳ ಮನೆ ಇದು. ಮಗಳ ಮನೆ ಹತ್ರ ಪಕ್ಕದಾಗೆ ಕೆರೆ ಎಲ್ಲ ಅದೇ, ಗಾಳಿ ವಾತಾವರಣ ಎಲ್ಲ ಬಲು ಚಂದಾಗದೆ, ತೆಂಗಿನ ಮರಗಳು ಅವೆಲ್ಲ ಅವೇ ನೋಡ್ಬೋದು.
ಬಂದ್ರಿ ಮನೆಗೆ. ಮಗಳನ್ನ ಮಾತಾಡಿಸಿದ್ರೆ ಮಗ್ಳಿಗೆ ಸಂತೋಷ ಆಯಿತು. ನೋಡ್ರಿ, ಇದೆಲ್ಲ ಅವ್ರ ಮನೆ. ಎರಡು ಬೆಡ್ರೂಮು, ಒಂದು ಕಿಚನು, ಹಾಲು ನೋಡ್ಬೋದು. ಬಂದ ತಕ್ಷಣ ಎಲ್ಲರಿಗೂ ಜ್ಯೂಸ್ಗಳು ಅದು ಕೊಟ್ಟರು. ಜ್ಯೂಸ್ಗಳು ಕುಡಿಯೋರು ಕುಡಿದ್ರು. ಆಮ್ಯಾಕೆ ಹಂಗೆ ಊಟಗಳು ಮಾಡಿಕೊಂಡು ನೋಡ್ರಿ, ಎಲ್ಲರೂ ರೆಡಿ ಆಗವ್ರೆ. ಮಗಳು ಇನ್ನಿಬ್ಬರು ರೆಡಿ ಆಗವ್ರೆ. ಇನ್ನು ಕುಂಕುಮ ಕೊಟ್ಬಿಟ್ಟು ಹೋಗೋದೇನೇನೆ. ಎಲೆ ಅಡಿಕೆ ತಾಂಬೂಲಗಳು ಅವು ಕೊಡ್ತಾರೆ. ತಕ್ಕೊಂಡವ್ರು ತಕ್ಕೊತಾರೆ. ಆಮೇಲೆ ತಕ್ಕೊಂಡು ಹೋಗೋದೆ. ನೋಡ್ಬೋದು, ಮಗಳು ರೆಡಿ ಆಗವಳೆ, ಬತ್ತಾವಳೆ. ಇವಾಗ ಹೋಗಿ ಒಂದು ಗರಿ ಎಳೆದು ಚಪ್ರದಾಗ ದಿನ ಕಮ್ಮಿ ತಿಂಗ್ಳಕ್ಕೆ ಒಂದು ಗರಿ ತೆಗಿಬೇಕಲ್ಲ, ಒಂದು ಗಂಡ ಹೆಂಡ್ತಿ ಇಬ್ರು ಒಂದು ಗರಿ ತೆಗೆದ್ಬಿಟ್ಟು ಚಪ್ರಕ್ಕೆ ಪೂಜೆ ಮಾಡಿ ತೆಗೆದ್ಬಿಟ್ಟು ಇನ್ನು ಹೋಗೋದೇನೇನೆ. ನೋಡಿರಿ, ಗಂಡ ಹೆಂಡ್ತಿ ಇಬ್ಬರು ಚಪ್ರದಲ್ಲಿ ಗರಿ ತೆಗಿತಾವ್ರೆ. ನಿಮ್ಮ ಕಡೆ ಯಾರೆಲ್ಲ ಹಿಂಗೆ ಶಾಸ್ತ್ರಗಳು ಮಾಡ್ತಾರೋ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಚಪ್ರದ ಪೂಜೆ ಮಾಡ್ಕೊಂಡು ಮನೆಗೆ ಬಂದ್ರಿ. ಮನೆಗೆ ಬಂದು ಮನೆಗೆ ಆರತಿ ಮಾಡಿ ಒಳಗೆ ಕರ್ಕೊಂಡ್ರಿ. ರಷ್ಟು ಟೈಮ್ ಆಗಿಬಿಟ್ಟಿತ್ತು. ಇನ್ನು ಕರಿ ಮಣ್ಸ ಮಣಿ ಕೊಣ್ಸಕ್ಕೆ ರಾತ್ರಿಗೆ ಕೊಣ್ಸೋಕ್ಕಾಗಲ್ಲ ಅಂತಂದ್ಬಿಟ್ಟು ಬೇಗ ಬೇಗನೆ ಕರಿಮಣಿ ಕೊಣ್ಸಕ್ಕೆ ರೆಡಿ ಮಾಡ್ಕೊಂಡ್ರಿ. ನೋಡಿರಿ, ನಾಲ್ಕು ಲಕ್ಷ್ಮಿ ಕಾಸು, ನಾಲ್ಕು ಗುಂಡು, ಫಸ್ಟ್ ಫಸ್ಟ್ ಕರಿಮಣಿ ಹಾಕ್ಬೇಕು ಅಂತ ತಾಳಿ ಜೊತೆಗೆ ಕೋಸ್ಕೊಳೋಣ ಅಂತ ಎಲ್ಲ ಎತ್ತಿಕ್ಕಿದ್ದೀರಿ, ನೋಡ್ಬೋದು. ನೋಡ್ರಿ, ಆರತಿ ಮಾಡಿ ಒಳಗೆ ಕರ್ಕೊಂಡ್ರೆ ಒಳಗೆ ಬಂದರು ಮಗಳು ಅಳಿಯನು ಬತ್ತವ್ರೆ ನೋಡ್ರಿ. ಒಳಗೆ ಬಂದರು ಮನೆ ಮಗಳು ಅಳಿಯನು. ನೋಡ್ರಿ, ಈ ಕಡೆ ಕರಿಮಣಿ ಪೊಣ್ಸೋಕ್ಕೆಲ್ಲ ರೆಡಿ ಮಾಡಿ ಇಕ್ಕಿದ್ದೆ. ಕರಿಮಣಿ ಪೊಣ್ಸಕ್ಕೆ ಬಂದ್ರಿ ಎಲ್ಲನೂ. ಎಲ್ಲ ಬಂದು ನೋಡ್ರಿ, ನಾಲ್ಕು ಗುಂಡುನು ನಾಲ್ಕು ಲಕ್ಷ್ಮಿ ಕಾಸು ಹಾಕಿ ತಾಳಿ ಕರಿಮಣ್ಸಿಗೆ ಕೊಣ್ಸೋಣ ಅಂತ. ಅವ್ರ ಮಾಂಗಲ್ಯ ಚೈನು ನಿಧಾನವಾಗಿ ತೆಗ್ದು ಹಾಕ್ಕೊಂಡ್ಲೆ. ಮೊದಲು ಮೊದಲೇದು ಕರಿಮಣಿ ಹಾಕಬೇಕು ಲಕ್ಷಣವಾಗಿ ಹೆಣ್ಮಗುಗೆ, ಅದಕ್ಕೆ ಕರಿಮಣಿ ಕೊಣಿಸ್ತಾ ಇದ್ದೀರಿ.
ಅವ್ರ ಯಜಮಾನ್ರೆ ಕುತ್ಕ ಹಾಕಿ ಕುಂಕುಮ ಅರಿಶಿನ ಇಕ್ತಾವ್ರೆ. ಅವ್ರ ಯಜಮಾನ್ರ ಕೈಯಾಗೆ ಹಾಕ್ಸಿದ್ರೆ ಕರಿಮಣಿ ಕೊಣಿಸಿದ್ದೆಲ್ಲ ಆಯಿತು. ನೋಡ್ರಿ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ನಿಮ್ಮ ಸಪೋರ್ಟ್ ಯಾವಾಗೂ ಬೇಕು, ಸಪೋರ್ಟ್ ಮಾಡಿರಿ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಕ್ಕೋಣ.